A P Adhyatma Parichaya, ಆಧ್ಯಾತ್ಮ ಲೋಕದ ಕೈಗನ್ನಡಿ.
ಪಂಚಾನನ ತನುದ್ಭೂತಾನ್ ಪಂಚಾಕ್ಷರ ಮನೋಪಮಾನ್ ಪಂಚಸೂತ್ರ ಕೃತೋ ಒಂದೇ ಪಂಚಾಚಾರ್ಯ ಜಗದ್ಗುರು. ನಿರ್ವಿಕಲ್ಪ ಸಮಾಧಿಸ್ಥನಾಗಿರ್ತಕ್ಕಂಥ ಪರಮಾರಾಧ್ಯ ಶ್ರೀ ಗುರು ಚನ್ನಮಲ್ಲೇಶನನ್ನು ಧ್ಯಾನಿಸಿಕೊಂಡು ಗುರುವಿನ ಜಾತ್ರೆ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಪುರಾಣವನ್ನು ಹೇಳ್ಕೊಂಡು ಬಂದಿರತಕ್ಕಂಥ ಪಂಡಿತರಾದ ಯೋಗಿರಾಜ್ ಅವರೇ, ಬಸಲಿಂಗನವರೇ, ಸೂರ್ಯಕಾಂತ್ ಅವರೇ, ಸುಹಾಸ್ ಅವರೇ, ಅಶೋಕ್ ಅವರೇ, ಮಾತಾಜಿ ಅವರೇ, ಈಗ ತಾನೇ ಮಾತನಾಡಿರ್ತಕ್ಕಂಥ ನಮ್ಮ ನಾಗಮೂರ್ತಿ ಅವರೇ, ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸಮಸ್ತ ಮಮತೆಯ ಮಾತಂದರೆ ಅಣ್ಣ ತಮ್ಮಂದಿರೇ, ತಮ್ಮೆಲ್ಲರ ಆತ್ಮದಲ್ಲಿ ನೆಲೆಸುವ ಪರಮಾತ್ಮನಿಗೆ ಶರಣ ಸಮರ್ಪಣೆಗಳು. ಇಲ್ಲಿ ತನಕ ತಾವೆಲ್ಲರೂ ಕೂಡ ನವಲಗುಂದ ನಾಗಲಿಂಗರ ಪುರಾಣವನ್ನು ಕೇಳ್ತಾ ಬಂದಿದ್ದೀರಿ. ಎಲ್ಲರಂತೆ ಬಂದು ಎಲ್ಲರ ಹಾಗೆ ಬಾಳದೇನೆ ವಿಶೇಷವಾಗಿರ್ತಕ್ಕಂಥ ಬದುಕನ್ನು ಬದುಕಿರ್ತಕ್ಕಂಥ ಒಬ್ಬ ಸಂತ, ಒಬ್ಬ ಮಹಾತ್ಮ ನಾಗಲಿಂಗ ಶಿವಯೋಗಿ. ಶರಣರು ಹೆಂಗಿರ್ತಾರೆ ಅಂದ್ರೆ ಹುತ್ತರಂಗಿರ್ತಾರೆ. ಬೂದಿ ಮುಚ್ಚದ ಕೆಂಡದ ಉಪಾಧಿಯೊಳಗ ಶರಣರು ಹೆಂಗಿರ್ತಾರೆ ಅಂದ್ರೆ ಬೂದಿ ಮುಚ್ಚದ ಕೆಂಡ ಇದ್ದಂಗೆ ಇರ್ತಾರೆ. ಒಬ್ಬ ನಿಜವಾಗಿರ್ತಕ್ಕಂಥ ಸಂತ ಶರಣ ನಾ ಹಂಗ್ ಮಾಡ್ತೀನಿ, ನಾ ಹಿಂಗ್ ಮಾಡ್ತೀನಿ, ನನ್ನ ಮೇಲೆ ಅದು ಅದ, ನನ್ನ ಮೇಲೆ ಇದು ಅಂದ್ರ ಸುಳ್ಳದು. ಶರಣತನನ ತಾನು ಎಂದೂ ಕೂಡ ಹೇಳ್ಕೊಳಂಗಿಲ್ಲ. ಒಬ್ಬ ಶರಣನಲ್ಲಿ ಅದು ಆರೂಢಾವಸ್ಥೆ, ಅವರಸಾವಸ್ಥೆ, ಆರೋಕ್ಷಾವಸ್ಥೆ, ಮೂರು ಅವಸ್ಥೆ ಇರ್ತಾವ. ಆರೂಢ, ಅವಧೂತ, ಆರೋಕ್ಷ. ಒಂದೊಂದು ಅವಸ್ಥೆ ಯಾರಲ್ಲಿ ಇರ್ತಾವ ಅವರು ಸಾಕ್ಷಾತ್ ಪರಮಾತ್ಮ ಇದ್ದಾಗನೆ. ಮೂರು ಇದ್ದು ಅಂದ್ರೆ ಅವ ತ್ರಿಕಾಲ ಜ್ಞಾನಿ, ಸಾಕ್ಷಾತ್ ಪರಮಾತ್ಮ. ಅವ್ ಯಾರಲ್ಲಿ ಇದ್ದು ಅಂದ್ರೆ ನಮ್ಮ ಹಿಂದಿನ ಮುತ್ತರ ಹತ್ರ ಇದ್ದು ಎಲ್ಲವೂ ಕೂಡ. ಅವ್ರು ಎಷ್ಟೋ ಜನ ಕಾಡ್ಯಾರ, ಎಷ್ಟೋ ಜನ ಏನೇನು ಅಂದಾರ, ಆದರೂ ಕೂಡ ತಮ್ಮ ತನವನ್ನು ಎಂದೂ ಕೂಡ ಬಿಟ್ಟು ಕೊಟ್ಟಿಲ್ಲ. ಯಾಕಂದ್ರ ತುಂಬಿದ ಕೊಡ ತುಳ್ಕಲ್ ಅಂತಾರ, ಅದೇ ಸಾಕ್ಷಿ. ಶರಣರಾಗಿರ್ತಕ್ಕಂಥವ್ರು ಯಾರನ್ನು ಕೂಡ ಮನಸ್ಸಿಗೆ ನೋವು ಮಾಡ್ದೇನೆ ತಮ್ಮನ್ನು ತಾವು ತಿಳ್ಕೊಂಡು ಎಲ್ಲಾ ಜಗತ್ತು ಕೂಡ ಸುಖವಾಗಿರ್ಬೇಕು, ಅವ್ರು ಬರ್ತಕ್ಕಂಥ ಕಷ್ಟ ನನಗೆ ಬರ್ಬೇಕು. ಜಗವೆಲ್ಲ ನಗುತ್ತಿರಲಿ, ಜಗದಳಿಯೂ ಎನಗಿರಲಿ, ಎಲ್ಲರೂ ಸುಖವಾಗಿರ್ಬೇಕು, ಎಲ್ಲರೂ ಚಂದ ಇರ್ಬೇಕು, ಅವ್ರು ಬರ್ತಕ್ಕಂಥ ಕಷ್ಟ ನನಗಿರ್ಬೇಕು ಅನ್ನುವ ಸೂತ್ರದಲ್ಲಿ ಬದುಕಿರ್ತಕ್ಕಂಥವ್ರು ಲಿಂಗೈಕ್ಯ ಚನ್ನಮಲ್ಲೇಶ್ವರಪ್ಪ ಅವರು.
ಯಾಕಂದ್ರೆ ಶರಣ ಸಂತ ಮಹಾತ್ಮ ಅವ್ರಿಗೆ ನಾವು ತ್ರಿಕಾಲ ಜ್ಞಾನಿ ಅಂತ ಕರಿತೀವಿ. ಹಿಂದಾಗಿದ್ದನ್ನ ಈಗ ನಡೆಯೋದನ್ನ ಮುಂದೆ ಆಗೋದನ್ನ, ಹಿಂದಾಗಿದ್ದು ಈಗ ನಡೆಯೋದು ಮುಂದಾಗೋದು, ಇವ್ರಿಗೆ ನಾವು ತ್ರಿಕಾಲ ಜ್ಞಾನಿ ಅಂತ ಕರಿತೀವಿ. ಅಂತ ತ್ರಿಕಾಲ ಜ್ಞಾನಿ ಲಿಂಗೈಕ್ಯ ಚನ್ನಮಲ್ಲೇಶ್ವರರು ಆಡಿದ ಮಾತ ನಮ್ಮ ಬಡದಾಳ ಮಂದಿಗೆ ಎಲ್ಲರಿಗೂ ಗೊತ್ತವೇನ. ಏನೇನು ಮಾತಾಡ್ಯಾರ, ಏನೇನು ಹೇಳ್ಯಾರ, ಏನಾಗ್ಯಾವ, ಅವ್ ಮಾತು ಹೆಂಗದಾವ ಅಂದ್ರ ಬಂಗಾರದ ಅಕ್ಷರೊಳಗೆ ಬರ್ದಿಡ್ಬೇಕು. ಬರೆಯೋದೊಂದು ವ್ಯವಸ್ಥೆ ಅದ. ನೀರಿನ ಮೇಲೆ ಬರೆದು ಬೇರೆ, ಉಸುಕಿನಾಗ ಬರೆದು ಬೇರೆ, ಪೆನ್ನಿಲಿ ಬರೆದು ಬೇರೆ, ಬಂಗಾರ ಅಕ್ಷರ ಬರೆದು ಬೇರೆ. ಆದ್ರೆ ನಾವು ಅವರನ್ನ ಕಾಣಬೇಕಾದಾಗ ಹೆಂಗ ಕಾಣಿಸ್ಬೇಕು? ಅವರನ್ನ ಅರ್ಥ ಮಾಡ್ಕೊಳತಕ್ಕಂಥ ಶಕ್ತಿ ನಮ್ಮಲ್ಲಿಲ್ಲ. ಶಕ್ತಿ ಬರ್ಬೇಕಾದಾಗ ಅವ್ರಿಗೆ ನಾವು ಏನೋ ಅನ್ನೋದು ಬೇಡ, ದೂರ ನಿಂತ್ಕೊಂಡು ನಮಸ್ಕಾರ ಮಾಡಿ ಸರ್ಕೊಂಡ್ರೆ ಸಾಕು, ದೃಷ್ಟಿ ಬಿತ್ತಂದ್ರೆ ಒಳ್ಳೇದಾಗ್ತದೆ. ಹಸ್ತ ಪುರುಷ, ಪಾದ ಪುರುಷ, ಭಾವ ಪುರುಷ, ನೇತ್ರ ಪುರುಷ, ಇವೆಲ್ಲ ಏನದವ ಅಂದ್ರ ನೋಡಿರ್ತಕ್ಕಂಥ ವಸ್ತುವನ್ನ, ಮುಟ್ಟಿರ್ತಕ್ಕಂಥ ವಸ್ತುವನ್ನ ಒಳ್ಳೇದಾಗ್ತಕ್ಕಂಥದ್ದು. ಎಲ್ಲವುಗಳನ್ನ ಹೊಂದಿರ್ತಕ್ಕಂಥ ಒಬ್ಬ ಸಂತ ಶಿವಯೋಗಿ ಗುರು ಪುಂಗವ ಲಿಂಗೈಕ್ಯರಾಗಿರ್ತಕ್ಕಂಥ ಚನ್ನಮಲ್ಲೇಶ್ವರ ಮುತ್ಯವರು. ಅವು ಹೇಳ್ಕೊಂತ ಹೋದ್ರೆ ಬಹುತೇಕ ಭೂಮಿಯನ್ನು ಕಾಗದವನ್ನು ಮಾಡಿ, ಸಪ್ತ ಸಮುದ್ರ ಮಸಿಯನ್ನಾಗಿ ಮಾಡಿ, ಭೂಮಿಯಲ್ಲಿರ್ತಕ್ಕಂಥ ಎಲ್ಲ ಗಿಡ ಮರಗಳನ್ನು ಲೇಖನ ಮಾಡಿ ಗುರುಗಳ ವರ್ಣನೆ ಮಾಡಬೇಕಾದ್ರೆ ಕಮ್ಮಿ ಬೀಳ್ತಕ್ಕಂಥದ್ದು. ಆದ್ರೆ ಇವತ್ತು ನಾವು ನಂಬಬೇಕಾಗಿರ್ತಕ್ಕಂಥವ್ರು ಹೆಂಗ ನಂಬಬೇಕಂದ್ರ ನಂಬಿಕೆ ಒಳಗೊಂದು ಅರ್ಥ ಅದು. ಆ ನಂಬಿಕೆ ಅಂತಕ್ಕಂಥದ್ದು ಇವತ್ತು ಉಳ್ಕೊಂಡಿಲ್ಲ, ಬಹುತೇಕ ಕಳ್ಕೊಂಡಿವಿ. ಆ ನಂಬಿಕೆ ಬರ್ಬೇಕಾದಾಗ ಮೊದಲ ತಂದೆಯನ್ನ, ತಾಯಿಯನ್ನ, ಗುರುಗಳನ್ನ, ದೇವರನ್ನ ಮೊದಲು ನಂಬಬೇಕು. ಆದ್ರೆ ಇವತ್ತೆಲ್ಲ ಏನಾಗ್ಬಿಟ್ಟದಂದ್ರೆ ಮನುಷ್ಯಾಗ ರೊಕ್ಕದ ಚಿಂತೆ ಬಹಳ ಮಂದಿ ಪಡ್ಕೊಂಡದ. ಒಬ್ಬವ ಬಹಳ ಜಿಪುಣ ಇದ್ದಿದ್ದ. ಎಷ್ಟು ಜಿಪುಣ ಅಂದ್ರ ಹೇಳಲಿಕ್ಕೆ ಬರ್ಲಾರ್ದಷ್ಟು ಜಿಪುಣ. ಅವ್ರ ಮನೆಗೆ ಪಾರ್ವತಿ ಮತ್ತು ಪರಮೇಶ್ವರ ವೇಷಬಂದಿ ಮಾಡ್ಕೊಂಡು ಬಂದು ಅವ್ರಿಗೆ ಪರೀಕ್ಷೆ ಮಾಡ್ಲಿಕ್ಕೆ ಬಂದರು.
ಮನೆ ಮುಂದೆ ಬಂದು ಭಿಕ್ಷೆ ಬಿಡ್ತಾರ, ಹಸಿವಾಗ್ಯದ ಎರಡು ರೊಟ್ಟಿ ಕೊಡ್ರಿ ಅಂದ್ರ ಅವ್ರು. ಏ ನಮ್ಮನ್ನ ಹೇಳೋದು ಗೊತ್ತಿಲ್ಲ ಹೋಗಂದ್ರ ಅವ್ರು. ಹಸಿವಾಗ್ಯದ ಮೂರು ದಿವಸ ಊಟ ಮಾಡಿಲ್ಲ, ರೊಟ್ಟಿ ಕೊಡು, ಕೊಡಲ್ಲ ಅಂದವ. ಕಡಿ ಒಂದ್ ತಂಬಿಗೆ ನೀರೆಲ್ಲ ಕೊಡು ಅಂದ್ರು, ಅದನ್ನು ಕೊಡಲ್ಲ ಅಂದವ. ಆಯ್ತು, ಬ್ಯಾಸಿಗೆ ಬಿಸಿಲದ, ಬಾಳ ಬಿಸಿಲದ, ನಿನ್ ಮನೆ ನೆಳ್ಳಿಗ ನಿಂದಿರ್ತೀವಿ, ಬೇಡ ಅಂತ ಹೇಳಿ ಕುತ್ತಿಗೆ ಕೈ ಹಾಕಿ ಹಿಂಗೆ ಬತ್ ಬಿಟ್ಟಂತವ. ಕುತ್ತಿಗೆಯೊಳಗೆ ಕೈ ಹಾಕಿ ಒತ್ತಿದಾಗ ಪರಮಾತ್ಮ ಮತ್ತು ಪಾರ್ವತಿ ಪಾರ್ವತಿ ಹೊಳ್ಳಿ ಮನೆ ಕಡೆ ನಿಂತು ಕೈ ಮಾಡಿ ಅಂತ ಅರ್ಥ, ಅಷ್ಟೈಶ್ವರ್ಯ ಸುಖ ಭವ ಅಂತ ಹೆದರ್ತವನಿಗೆ, ಇನ್ನ ಅಷ್ಟೈಶ್ವರ್ಯ ಬರ್ಲಿ ಇವನಿಗೆ ಅಂತ. ಪಾರ್ವತಿ ಅಂತ ಹೇಳ್ತಾನೆ, ಈಗೇನು ಹುಚ್ಚು ಹಿಡಿದದೇನು, ಊಟ ಮಾಡ್ಲಿಕ್ಕೆಲ್ಲ ಕುಡ್ಲಿಕ್ಕೆ ನೀರು ಕೊಟ್ಟಿಲ್ಲ, ನಿಂದ್ರ ನೆರಳು ಕೊಟ್ಟಿಲ್ಲ, ಅವ್ರಿಗಿನ ನೀನು ಸಂಪತ್ತು ಬರ್ಲಿ ಅಂತೀಯಲ್ಲ, ನಿನಗೇನು ತಲೆ ಕೆಟ್ಟದೇನು, ನಿನಗೆ ಗೊತ್ತಿಲ್ಲ ಬಾ ಅಂತ ಕರ್ಕೊಂಡು ಮುಂದಕ್ಕೆ ಹೋಗಿ ಹರಕೆ ಜೋಪಡಿ ಮನೆಗೆ ಬಾಗಿಲಿಲ್ಲ, ಎಲ್ಲ ಕಡೆ ತೂತು ಬಿದ್ದಿತ್ತು ಗುಡ್ಸಲಕ್ಕ. ಹೊರಗೆ ನಿಂತ್ಕೊಂಡು ಭಿಕ್ಷೆ ಬೇಡಿದ್ರು, ಭಿಕ್ಷಾ ಅಂದೇಹಿ, ಹಸಿವಾಗ್ಯದ ರೊಟ್ಟಿ ಕೊಡು. ಒಳಗಿರ್ತಕ್ಕಂಥ ಕಡು ಬಡವರು ಮೈತುಂಬ ಬಟ್ಟೆ ಇಲ್ಲ, ಅವ್ರಿಗೆ ಹಸಿರ್ತಕ್ಕಂಥ ಹೊಟ್ಟೆ ಏನೋ ಅಂಬ್ಲಿ ಮಾಡ್ಕೊಂಡಿದ್ರು. ಒಳಗ್ ಕರೆದು ಹರಕ್ ಚಾಪಿ ಹಾಸಿ ಪರಿಯಾಣದೊಳಗ ತಾಟಿಲ್ಲ ತಂಬಿಗಿಲ್ಲ, ಪರಿಯಾಣದೊಳಗ ಗಂಜಿ ಹಾಕೊಡ್ತಾರೆ. ಎಲ್ಲಾ ಗಂಜಿ ಕುಡಿದು ಅವ್ರಿಗೇನು ಇರ್ಲಾರ್ದಂಗೆ ಎಲ್ಲ ಕುಡಿದು ಹೊರಗೆ ಬಂದು ಇದನ್ನು ಸತ್ಯನಾಶ ಆಗ್ಲಿ ಅಂತ. ಪಾರ್ವತಿ ಅಂದ್ರೆ ನಿನಗೇನು ಪಕ್ಕದಲ್ಲಿ ಕೆಟ್ಟದಂದ್ರೆ ಆಕೆ. ಅವ ಏನೂ ಕೊಟ್ಟಿಲ್ಲ, ಅವನಿಗೆ ಚಲೋ ಆಶೀರ್ವಾದ ಮಾಡಿದೆ, ಪಾಪ ಇಷ್ಟೆಲ್ಲ ಕೊಟ್ಟನು ಬಡವ, ಅವನಿಗೆ ನೀನು ಎಲ್ಲಾನು ಸತ್ಯನಾಶ ಆಗ್ಲಿ ಅಂತೀಯಲ್ಲ. ಹೌದು, ಅವರು ಇಲ್ಲೇ ಇರ್ಲಿ, ಇವ್ರು ಕರ್ಕೊಂಡು ಸರ್ವಕ್ಕೂ ನಡಿ ತಿಳ್ಕೊಂಡು ಕರ್ಕೊಂಡು ಸರ್ವಕ್ಕೆ ಹೋಗೋದು ಪರಮಾತ್ಮ. ನಿನ್ನೆ ಹೇಳಿದ ಹಾಗೆ ಪರೋಪಕಾರ ಮಾಡ್ಕೊಂಡು ಬಂದಿದ್ದೆ, ಯಾರು ಜೀವನದೊಳಗ ಸುಖವನ್ನ ಶಾಂತಿಯನ್ನ ನೆಮ್ಮದಿಯನ್ನು ಪಡ್ಲಿಕ್ಕೆ ಬರ್ತದೆ. ಈಗ ನೀವೆಲ್ಲರೂ ಕೂಡ ಜಾತ್ರೆಗಾಗಿ ಕೊಟ್ಟಿರ್ತಕ್ಕಂಥ ದವಸ ಧಾನ್ಯ ಮತ್ತು ಕಾಣಿಕೆಗಳನ್ನ ಪ್ರತಿಯೊಂದು ನೀವು ಕೊಟ್ಟಿರ್ತಕ್ಕಂಥದ್ದು. ನಾನು ಬಹಳ ಸಲ ಹೇಳ್ತೇನೆ, ನಾನು ಮಠದಾಗ ಹೋಗಿ ಒಂದೊಂದು ಸಾಮಾನು ಒಬ್ಬೊಬ್ಬರ ಕೈ ಹೆಸರು ಒಬ್ಬೊಬ್ಬರ ಹೆಸರು ಹೇಳ್ಕೋತ ಹೇಳಿದೆ ನಾನು. ಚೀಲಕ್ಕ ಹೆಸರು, ಗಾಡಿ ಕೈ ಹೆಸರು, ಕಂಬ ಕೈ ಹೆಸರು, ಮನ್ಸು ಕೈ ಹೆಸರು, ನನ್ನ ಹೆಸರು ನನ್ನ ಮತ್ತೊಬ್ಬರ ಹೆಸರು ಹೇಳ್ತೀನಿ. ನನ್ನ ಕೈ ಹೆಸರು ನಮ್ಮ ಅವ್ವಪ್ಪನ ಹೆಸರು ಹೇಳ್ತೀನಿ. ಕಾರಣ ನೀವು ಇಟ್ಟಿರ್ತಕ್ಕಂಥ ಭಕ್ತಿ ವಿಶ್ವಾಸ. ಯಾಕಂದ್ರ ಗುಡಿಯಲ್ಲಿರ್ತಕ್ಕಂಥ ಮುತ್ಯಾನೆ ಹಂಗದನ.
ಬೇಡುವಾತ ಜಂಗಮನಲ್ಲ, ಬಿಡಿಸಿಕೊಳ್ಳುವಾತ ಭಕ್ತನಲ್ಲ. ಬೇಡುವಾತ ಜಂಗಮನಲ್ಲ. ಇಲ್ಲಿ ಅದನ್ನು ಕೊಡು, ಇದನ್ನು ಕೊಡು, ಅದನ್ನು ಮಾಡ್ರೆ ಇದನ್ನು ಮಾಡ್ರೆ ಹೇಳ್ತಕ್ಕಂಥ ಒಬ್ಬ ಜಂಗಮಲ್ಲ, ಬೇಡಿಸಿಕೊಳ್ಳುವಾತ ಭಕ್ತನಲ್ಲ. ಅವೆರಡು ಎಲ್ಲಿ ನಡೆದವ ಅಂದ್ರ ಬಡದಾಳ ಮಠದ ನಡೆದವ. ನಾನು ಬೇಡಿಲ್ಲ, ನೀವು ಯಾರು ಬೇಡಿಸ್ಕೊಂಡಿಲ್ಲ. ಈ ದೇವಸ್ಥಾನವನ್ನ, ಮಠವನ್ನ, ಶಾಲೆ, ಕಲ್ಯಾಣ ಮಂಟಪ, ಲಿಂಗದ ಗುಡಿ, ಮೊನ್ನೆ ಹೇಳಿನಿ, ಜೋಳಿಗೆ ಒಳಗ ಹಾಕಿರ್ತಕ್ಕಂಥ ಸಂಪತ್ತು, ಕೊಟ್ಟಿರುವ ಸಂಪತ್ತು ಜೋಳಿಗೆ ತುಂಬಲ್ಲ, ಜೋಳಿಗೆ ಖಾಲಿ ಆಗಲ್ಲ. ಅದು ಎಂದೂ ತುಂಬಿಲ್ಲ, ಅದು ಎಂದೂ ಖಾಲಿ ಆಗಿಲ್ಲ, ಆಗಂಗೂ ಇಲ್ಲ. ಇದು ಗುರುವಿನ ಆಶೀರ್ವಾದ ತಿಳ್ಕೊಂಡು ತಿಳಿಪಡಿಸಿ. ಯಾಕಂದ್ರ ನಿಮ್ಗೆಲ್ಲ ಬಹಳ ಚಳಿ ಹತ್ತಕತ್ತದ, ಟೈಮ್ ಕೂಡ ಆಗ್ಯದ. ಆದ್ರೂ ಕೂಡ ತಮ್ಮೆಲ್ಲರ ಭಕ್ತಿ ವಿಶ್ವಾಸ ಗುರು ಮೇಲೆ ಇರಲಿ. ಸರ್ವರಿಗೆ ಪರಮಾತ್ಮ ಚನ್ನಮಲ್ಲೇಶ ಉತ್ತರೋತ್ತರವಾಗಿರ್ತಕ್ಕಂಥ ಆಯುಷ್ ಆರೋಗ್ಯ ಭೋಗ ಭಾಗ್ಯ ಕೊಟ್ಟು ಕಾಪಾಡಲಿ ಹಾರೈಸಿ ಎರಡು ಮಾತಿಗೆ ವಿರಾಮ ಕೊಟ್ಟರು.
ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇಂಥ ಇನ್ನಷ್ಟು ವಿಡಿಯೋಗಳಿಗಾಗಿ A P Adhyatma Parichaya YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ.